ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ಹೃದಯಪೂರ್ವಕ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೆಶಾಯ 38ನೇ ಅಧ್ಯಾಯ 1ರಿಂದ 5ನೇ ವಚನದವರೆಗೂ ಓದಿಕೊಳ್ಳೋಣ. ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರ ರೋಗದಲ್ಲಿ ಬಿದ್ದನು. ಆಗ ಆಮೋಚನ ಮಗನು ಪ್ರವಾದಿಯೂ ಆದ ಯೆಶಾಯನು ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಏಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಇದನ್ನು ಕೇಳಿದೊಡನೆ ಹಿಜ್ಕೀಯನು ಮೋರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದುದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಆಗ ಯೆಹೋವನು ಯೆಶಾಯನಿಗೆ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೂಡಿಸುತ್ತೇನೆ. ನೋಡಿ ಪ್ರಿಯರೇ, ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರವಾದ ರೋಗದಲ್ಲಿ ಬಿದ್ದಿರುವಾಗ ಪ್ರವಾದಿಯಾದ ಯೆಶಾಯನು ಅವನ ಬಳಿಗೆ ಬಂದು, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡಿಕೊ, ನೀನು ಉಳಿಯುವ ಹಾಗಿಲ್ಲ ಎಂದು ಹೇಳಿದನು. ಅದನ್ನು ಕೇಳಿದೊಡನೆ ಹಿಜ್ಕೀಯನು ಮೋರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿಕೊಂಡು ದೇವರಿಗೆ ಮೊಟ್ಟಮೊದಲು ಪ್ರಾರ್ಥನೆ ಮಾಡಿದನು. ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದನ್ನು ನೆನಪು ಮಾಡಿಕೋ. ನೋಡಿ ಪ್ರಿಯರೇ, ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರವಾದ ರೋಗದಲ್ಲಿ ಇರುವಾಗ ಮೊಟ್ಟ ಮೊದಲು ದೇವರ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡಿದನು. ಯಾವುದೇ ಒಂದು ಸಮಸ್ಯೆ, ಚಿಂತೆ, ವ್ಯಾಧಿ, ರೋಗವಿದ್ದರೂ ನಾವು ಮೊಟ್ಟ ಮೊದಲು ದೇವರಿಗೆ ಪ್ರಾರ್ಥಿಸಬೇಕು. ಆಲೋಚನೆಯಿಂದ ನಾವು ಚಿಂತೆ ಮಾಡಿಕೊಂಡು ಇರದೆ ನಾವು ಮೊಟ್ಟ ಮೊದಲು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸಬೇಕು. ನಾವು ಪ್ರಾರ್ಥನೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದಾಗ ದೇವರು ನಮ್ಮನ್ನು ಕರುಣಿಸಿ ನಮ್ಮ ಎಲ್ಲ ರೋಗಗಳನ್ನು, ವ್ಯಾಧಿಗಳನ್ನು ಆತನು ಸ್ವಸ್ಥ ಮಾಡುತ್ತಾನೆ. ಪ್ರಿಯರೇ, ನಂಬಿಕೆಯಿಂದ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದಾಗ ದೇವರು ಎಲ್ಲ ರೋಗ ವ್ಯಾಧಿಗಳನ್ನು ಸ್ವಸ್ಥ ಮಾಡುತ್ತಾನೆ. ಆ ಕಾಲದಲ್ಲಿ ಹಿಜ್ಕೀಯನಿಗೆ ದೇವರು ಕ್ಯಾನ್ಸರ್ ರೋಗವನ್ನು ಸ್ವಸ್ಥ ಮಾಡಿದನು. ಈಗಲೂ ಕೂಡ ಪ್ರಿಯರೇ, ನಾವು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವಾಗ ನಮಗಿರುವ ಎಲ್ಲ ರೋಗಗಳು, ವ್ಯಾಧಿಗಳು, ಸಮಸ್ಯೆಗಳು ಬಿಡುಗಡೆ ಆಗುತ್ತವೆ. ಆದುದರಿಂದ ಪ್ರಿಯರೇ, ಪ್ರತಿಯೊಬ್ಬರೂ ನಾವು ಪ್ರಾರ್ಥಿಸುವವರಾಗಿರಬೇಕು. ಪ್ರತಿಯೊಂದು ಸಮಯದಲ್ಲೂ ನಾವು ಯಾವ ಒಂದು ರೋಗವಿದ್ದರೂ, ಯಾವ ಒಂದು ಬಲಹೀನತೆ ಇದ್ದರೂ, ಯಾವ ಒಂದು ಸಮಸ್ಯೆ ಇದ್ದರೂ, ಯಾವ ಒಂದು ಚಿಂತೆ ಇದ್ದರೂ ಮೊಟ್ಟ ಮೊದಲು ನಾವು ದೇವರಿಗೆ ಪ್ರಾರ್ಥಿಸುವವರಾಗಬೇಕು. ನಂಬಿಕೆಯಿಂದ, ಪರಿಪೂರ್ಣ ನಂಬಿಕೆಯಿಂದ, ಕಣ್ಣೀರಿನಿಂದ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಉತ್ತರವನ್ನು ಕೊಡುವಂಥ ದೇವರಾಗಿದ್ದಾರೆ. ಪ್ರಿಯರೇ, ಈ ಸಮಯದಲ್ಲಿ ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪರಿಶುದ್ಧಾತ್ಮನೇ ಸ್ತೋತ್ರ. ಹೌದು ಕರ್ತನೆ, ಅಪ್ಪ ಹಿಜ್ಕೀಯನಿಗೆ ಅಪ್ಪ ನೀನು ಮರಣಕರವಾದಂಥ ರೋಗವನ್ನು ಸ್ವಸ್ಥ ಮಾಡಿದಂಥ ದೇವರು ಕರ್ತನೆ. ಹೌದು ಕರ್ತನೆ, ಈ ಸಮಯದಲ್ಲಿ ಕರ್ತನೆ ಅಪ್ಪ ಯಾರ್ಯಾರು ರೋಗದಲ್ಲಿದ್ದಾರೋ, ಅನಾರೋಗ್ಯದಲ್ಲಿ, ಆಸ್ಪತ್ರೆಗಳಲ್ಲಿದ್ದಾರೋ ಅಂತ ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ದರ್ಶಿಸು ಕರ್ತನೆ. ಯಾರ್ಯಾರು ಅಪ್ಪ ದುಃಖ ಪಡುತ್ತಿದ್ದಾರೋ, ಯಾರ್ಯಾರು ಚಿಂತೆಯಲ್ಲಿದ್ದಾರೋ ಅಂತ ಪ್ರತಿಯೊಬ್ಬೊಬ್ಬರನ್ನು ದರ್ಶಿಸು ಕರ್ತನೆ. ಹೌದು ಕರ್ತನೆ, ಮನಪೂರ್ವಕವಾಗಿ ನೀ ಪ್ರಾರ್ಥಿಸಿದರೆ ಅಪ್ಪ ನೀನು ಕರುಣಿಸಿ ಅಪ್ಪ ಪಾಪಗಳನ್ನು ಕ್ಷಮಿಸಿ ರೋಗಗಳನ್ನು ವ್ಯಾಧಿಗಳನ್ನು ಸ್ವಸ್ಥ ಮಾಡುವಂಥ ದೇವರಾಗಿದೆಯಾ ಕರ್ತನೆ. ಸ್ತೋತ್ರಪ್ಪ. ಈ ಸಮಯದಲ್ಲಿ ಒಬ್ಬೊಬ್ಬ ರೋಗಿಗಳನ್ನು ದರ್ಶಿಸು ಕರ್ತನೆ. ಅಪ್ಪ ಕ್ಯಾನ್ಸರ್ ರೋಗಿಗಳನ್ನು ದರ್ಶಿಸು ಕರ್ತನೆ, ಥೈರಾಯ್ಡ್ ರೋಗಿಗಳನ್ನು ದರ್ಶಿಸು ಕರ್ತನೆ, ಶುಗರ್ ಪೇಷಂಟ್ಗಳನ್ನು ದರ್ಶಿಸು ಕರ್ತನೆ, ಲಿವರ್ ಪ್ರಾಬ್ಲಮ್ ಇರುವವರನ್ನು ದರ್ಶಿಸು ಕರ್ತನೆ, TB ಪೇಷಂಟ್ಗಳನ್ನು ದರ್ಶಿಸು ಕರ್ತನೆ, HIV ರೋಗದಿಂದಿರುವ ಪ್ರತಿಯೊಬ್ಬ ರೋಗಿಗಳನ್ನು ಕೂಡ ದರ್ಶಿಸು ಕರ್ತನೆ. ಈ ಸಮಯದಲ್ಲಿ ಅಪ್ಪ ಚರ್ಮ ರೋಗಗಳಿರುವ ಪ್ರತಿಯೊಬ್ಬ ರೋಗಿಗಳನ್ನು ಕೂಡ ನೀನು ದರ್ಶಿಸು ಕರ್ತನೆ. ಪ್ರಪಂಚದಲ್ಲಿರುವ ಎಲ್ಲ ರೋಗಿಗಳನ್ನು ಈ ಸಮಯದಲ್ಲಿ ಮುಟ್ಟು ಕರ್ತನೆ. ಹೌದು ಕರ್ತನೆ, ಅಪ್ಪ ನನ್ನನ್ನು ನಂಬಿದರೆ ನನ್ನ ಮಹಿಮೆಯನ್ನು ಕಾಣುವೆ ಅಂತ ಹೇಳಿದೆಯಾ ಕರ್ತನೆ. ಪ್ರತಿಯೊಬ್ಬ ರೋಗಿಯು ಅಪ್ಪ ನಿನ್ನನ್ನು ನಂಬುವಂತೆ ಸಹಾಯ ಮಾಡು. ಪ್ರತಿಯೊಬ್ಬ ರೋಗಿಯು ಹಿಜ್ಕೀಯನ ಪ್ರಾರ್ಥನೆ ಮಾಡಿದ ಹಾಗೆ ಪ್ರತಿಯೊಬ್ಬ ರೋಗಿಯು ಅಪ್ಪ ಪ್ರಾರ್ಥನೆ ಮಾಡುವಂತೆ ಒಬ್ಬೊಬ್ಬ ರೋಗಿಗಳನ್ನು ಬಲಪಡಿಸಿ ಸಹಾಯ ಮಾಡು. ಅವರ ಎಲ್ಲ ವ್ಯಾಧಿಗಳಿಂದ ರೋಗಗಳಿಂದ ಬಿಡುಗಡೆ ಮಾಡು ಕರ್ತನೆ. ಈ ಸಮಯದಲ್ಲಿ ಅಪ್ಪ ನೀನು ಒಬ್ಬೊಬ್ಬ ರೋಗಿಗಳಿಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.